ಕಾಂಗ್ರೆಸ್ ನೇತೃತ್ವ ಸರ್ಕಾರ ಇದೊಂದು ಬಂಡ ಸರ್ಕಾರ ಆರು ಸಾವಿರ ಕೋಟಿ ಹಗರಣ ನಡೆದಿದೆ ಅಂತ ಹೇಳಿದರೆ ಅದರ ಬಗ್ಗೆ ಏನೂ ಆಲೋಚನೆಯನ್ನು ಮಾಡಿದೆ ಇಡೀ ಮಂತ್ರಿಮಂಡಲ ಮುಖ್ಯಮಂತ್ರಿಗಳ ಆದಿಯಾಗಿ ಆ ಅಬಕಾರಿ ಇಲಾಖೆಗೆ ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಬಕಾರಿ ಇಲಾಖೆಯೇ ನಡೆದಿದೆ ಇದರ ವಿರುದ್ಧವಾಗಿ ಹಗಲು ರಾತ್ರಿ ಧರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಶಾಸಕರೆಲ್ಲ ಸೇರಿಕೊಂಡು ವಿರೋಧ ಪಕ್ಷದ ನೇತೃತ್ವದೊಳಗೆ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೇವೆ ಏನೂ ನಡೆದಿಲ್ಲ ಅನ್ನೋಂಥ ರೀತಿಯೊಳಗಡೆ ಅಬಕಾರಿ ಸಚಿವರು ಚರ್ಚೆಯನ್ನು ಮಾಡ್ತಾರೆ ಉತ್ತರವನ್ನು ಕೊಡ್ತಾರೆ ಹಾಗಾಗಿ ಇದಕ್ಕೆ ಅದಕ್ಕೆ ಹೇಳಿದರೆ ಇದೊಂದು ಬಂಡ ಸರ್ಕಾರ ಇದೊಂದು ಲಜ್ಜೆಗಟ್ಟೆ ಸರ್ಕಾರ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಮತ್ತೊಂದು ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ ಹಾಗಾಗಿ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ವಿರೋಧ ಪಕ್ಷವಾಗಿ ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಸಗಣಿ ಶಗಣಿ ನಾನು ತಿಂದಿದ್ದೀನಿ ಅಂತ ಯಾಕೆ ಹೇಳ್ತಾನೆ ಹಾಗಾಗಿ ತಪ್ಪು ಮಾಡಿದವರು ತಪ್ಪು ಅಂತ ಯಾವ ಯಾಕೆ ಹೇಳ್ತಾರೆ ಸೊ ಹಾಗಾಗಿ ಅಧಿಕೃತ ದಾಖಲೆಗಳನ್ನು ಸದನದೊಳಗಡೆ ನಾವು ಸಬ್ಮಿಟ್ ಮಾಡಿರುವಂಥದ್ದು ವಿರೋಧ ಪಕ್ಷದ ನಾಯಕರು ಅಶೋಕ್ ಅವ್ರು ಮಾತಾಡುವಂಥ ಸಂದರ್ಭದೊಳಗಡೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಏನೇನು ಮಾಡಿದ್ದೀರಾ ನೀವು ಅಂತೇಳಿ ಆದರೆ ಅವರು ಭಾಳ ಭಾಳ ಲೈಟರ್ ವೇನೊಳಗೆ ತೊಗೊಂಡು ಆ ಉತ್ತರನ ಕೊಟ್ಟರು ಅವ್ರು ರಿಯಾಕ್ಟ್ ಮಾಡಬೇಕಾದ್ರೆ ಮಿನಿಸ್ಟರ್ ಮಿನಿಸ್ಟಾನ್ಸಿಗೆ ಶುರು ಆಗ್ಬಿಡ್ತಾರೆ ನಮಗೆ ಯಾಕೆಂದರೆ ಇಡೀ ಇಲಾಖೆ ಬಗ್ಗೆ ಏನೆಲ್ಲ ನಡೆದಿದೆ ಅಂಥೇಳಿ ಭಾಳ ಸ್ಪಷ್ಟ ಹೇಳಿದಾಗಲೂ ಕೂಡ ನಾನೇನೂ ಮಾಡಿಲ್ಲ ಅಂತ ಹೇಳ್ತಾರೆ ನೀವೇನೂ ಮಾಡಿದೆ ಇಷ್ಟೆಲ್ಲ ಹಗರಣ ಆರು ಸಾವಿರ ಕೋಟಿ ಹಗರಣ ನಡೀಲಿಕ್ಕೆ ಸಾಧ್ಯನ ನಿಮ್ಮ ಸಹಕಾರ ಇಲ್ಲದೆ ಆಗತ್ತಾ ಹಾಗಾಗಿ ಹಗಲು ರಾತ್ರಿ ಧರಣಿಯನ್ನು ನಾವು ಮಾಡಿದ್ದೇವೆ ಆ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ತಗೊಳ್ಳೋ ತಕ್ಕ ಬಿಡೋದಿಲ್ಲ ಅನ್ನೋಂಥ ಒಂದು ವಿಶೇಷವಾದಂಥ ಹೋರಾಟವನ್ನು ನಾವು ಮಾಡಿದ್ದೇವೆ ಇವತ್ತು ರಾಜೀನಾಮೆ ಪಟ್ಟೆ ನಾವು ಪಟ್ಟನ್ನು ಸಡಿಸಲು ಪ್ರಶ್ನೆನೇ ಇಲ್ಲ ರಾಜೀನಾಮೆ ಕೊಡಬೇಕು ಅಂತ ಏನು ಸಿಂಹಾಪುರ ರಾಜೀನಾಮೆ ತಗೊಳ್ಬೇಕು ಅಂತ ಏನು ಯೋಚನೆ ಮಾಡಿದ್ದೇವೆ ಆ ಪಟ್ಟನ್ನು ಸಡಿಸುವ ಪ್ರಶ್ನೆನೇ ಇಲ್ಲ ನಾವು ಇದರೊಳಗೆ ಯಶಸ್ವಿ ಆಗ್ತೀವಿ ಅಂತ ವಿಶ್ವಾಸ ನಮಗಿದೆ